Let's see, ಇದು ಸಿಂಪಲ್ ಫಾರ್ಮುಲಾ. ಸ್ಕೂಲಲ್ಲಿ ಕಲಿತಾ ಇದಿರಲ್ಲ ಕ್ಲಾಸ್ ರೂಮಲ್ಲಿ, that is called aptitude, knowledge, subject. Subject ಅಷ್ಟೇ ಇಟ್ಕೊಂಡು ಕೂಡಲೇ ನೀವು ಆಲ್ಟಿಟ್ಯೂಡ್ ಮುಟ್ಟಕ್ಕಾಗಲ್ಲ. Only with aptitude you cannot reach altitude. ನೀವು ಆಲ್ಟಿಟ್ಯೂಡ್ ಉನ್ನತ Success ಮುಟ್ಟಬೇಕು ಅಂತ ಅಂದರೆ ಏನು ಬೇಕು? Attitude ಬೇಕು. ನಿಮ್ಮ ಪ್ರಕಾರ Attitude ಅಂದ್ರೆ ಕೆಟ್ಟ ಪದ ಅದು. ಅವಳು ತುಂಬ Attitude ಮಾಡ್ತಾಳೆ ಅಂತೀರ. ಒಬ್ಳು ಹುಡುಗಿ ಯಾರೋ ಸ್ವಲ್ಪ ಕೊಬ್ಬು ಮಾಡ್ತಾ ಇದ್ರೆ ಅವಳಿಗೆ ನೀವು ಬಳಸೋ ಆಲ್ಟರ್ನೇಟ್ ವರ್ಡ್ ಏನು ಅಂದರೆ ಅವಳಿಗೆ ತುಂಬ Attitude ಇದೆ ಅಂತ. Attitude ಅಂದರೆ ಕೊಬ್ಬು ಅರ್ಥ ಅಲ್ಲ, ಅದು ಮನೋಭಾವ, will power, super power ತಲೆಯಲ್ಲಿ ಇಟ್ಕೊಳ್ರಿ. ನಾನು ಏನಾಗಬೇಕು ಇಷ್ಟೇ, ನಿಮ್ಮೆಲ್ಲ ಗೆಲುವಿಗೆ ಬೇಕಾಗಿರೋದಿಷ್ಟೇ. ಈ ಬರೀ ಎಸ್ ಎಸ್ ಎಲ್ ಸಿಗಾಗಿ ಓದ್ತಾ ಇದ್ದೀನಿ ಅಂದ್ರೆ ನೀವು ಉದ್ಧಾರ ಆಗಲ್ಲ, ಬರೀ ಪಿ ಯು ಸಿಗಾಗಿ ಓದ್ತಾ ಇದ್ದೀನಿ ಅಂದ್ರೆ ಉದ್ಧಾರ ಆಗಲ್ಲ. ಇವತ್ತು ನಾವು ನೀವೇ ಸರಿ ಕಮಿಟ್ ಆಗಬೇಕು. ಒಂದು ಆಲ್ಟಿಟ್ಯೂಡ್, ಒಂದು ಎತ್ತರದ ಗುರಿ, ಕೈಗೆ ಸಿಗದಷ್ಟು ಎತ್ತರದ ಗುರಿ ಇರಬೇಕು. ನಾನು ಇದಾಗಬೇಕು ಅಂತ ಅದಾಗೋದಕ್ಕೆ ಗುರಿ ಇಟ್ಕೋಬೇಕು, ನುಗ್ತಾ ಇರಬೇಕು. ನೋಡ್ರಿ, ಸಿಂಪಲ್ ಆಗಿ ಒಬ್ಬ ರೈತರ ಮನೆ ಹುಡುಗ ಕನ್ಸ್ ಕಾಣ್ತೀನಿ, ಶಿಕ್ಷಣದಲ್ಲಿ ಇರುವ ಉನ್ನತ ಹುದ್ದೆ ಯಾವುದು ರೀಚ್ ಆಗಬೇಕು? Primary school teacher, higher primary school teacher, high school teacher, P U college T lecturer and degree college professor. ಶಿಕ್ಷಣದಲ್ಲಿ ಮಾಡುವ ದೊಡ್ಡ ಸಾಧನೆ ಪ್ರೊಫೆಸರ್. ನಾನು ರೀಚ್ ಆಗಿದ್ದೀನೇ ಇಲ್ವಾ? Because ನನ್ನ ಅಭಿಕ್ಷಮತೆ ಜೊತೆಗೆ Attitude ಇತ್ತು, ಇಲ್ಲಿ ಬಂದು ಮುಟ್ಟಿದ್ದೀನಿ. ಮುಗೀತಾ ಲೈಫು? ಇಲ್ಲ, ನಮ್ದು ಇನ್ನೂ ಎಂದೋ ಗುರಿ ಇದೆ, ಅದನ್ನು ಮುಟ್ತೀವಾ? ಮುಟ್ಟೆ ಮುಟ್ತೀವಿ. ನೀವು ಅಷ್ಟೇ ಹೈ ಆಲ್ಟಿಟ್ಯೂಡ್ ಇರಬೇಕು. ನಾನು ಇದಾಗಬೇಕು, ಕೈಗೆ ಸಿಗ್ದಂಗಿರ್ಬೇಕದು. ಈ ಹುಡುಗಿ ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಆಗ್ತೀನಿ, ಇಷ್ಟೇ ಇಷ್ಟು ಗುರಿ ಅದು. ಹೈಸ್ಕೂಲ್ ಟೀಚರ್ ಆಗ್ತೀನಿ, ಇಷ್ಟೇ ಇಷ್ಟು ಗುರಿ. ಪಿ ಯು ಕಾಲೇಜ್ ಲೆಕ್ಚರ್ ಇಷ್ಟೇ ಇಷ್ಟು, ಪ್ರೊಫೆಸರ್ ಇಷ್ಟೇ ಇಷ್ಟು. ನಾವು ಹೇಳೋದು ಹಂಗಲ್ಲ. ಆ ಗುರಿ ಹೆಂಗಿರ್ಬೇಕು ಅಂದ್ರೆ ನೀವು ಹಿಂಗೆ ಹಾಗೆ ಮುಟ್ಟಂಗಿರ್ಬೇಕು, ಆ ಥರ ಗುರಿ ಇಟ್ಕೋಬೇಕು. ಆ ಗುರಿಗಳು ಯಾವುದು ಇವತ್ತು ನೋಡ್ತಾ ಬರೋಣ. Let's go. ಮೂರು ಸಾಲಿನ ಮಂತ್ರ ಇದೆ ಸಕ್ಸಸ್ಗೆ ಬೇಕಿರೋದು, ಮೂರೇ ಸಾಲು. ಬುದ್ಧಂ ಶರಣಂ ಗಚ್ಚಾಮಿ, ಧರ್ಮಂ ಶರಣಂ ಗಚ್ಚಾಮಿ, ಸಂಗಂ ಶರಣಂ ಗಚ್ಚಾಮಿ. ಏನಿದು ಬುದ್ಧಂ, ಧಮ್ಮಂ, ಸಂಗಂ? Buddham means you surrender to your guru ಅಂತ. Buddha means nothing but guru. ನಿಮ್ಮ ಟೀಚರ್ಸ್ಗಳ ಮಾತಿಗೆ ಹಂಡ್ರೆಡ್ ಪರ್ಸೆಂಟ್ ರೆಸ್ಪೆಕ್ಟ್ ಕೊಡ್ರಿ. ನೀವು ನಂಬ್ತಿರೋ ಬಿಡ್ತಿರೋ, ವಾಮದೇವಪ್ಪ ಸರ್ ಪುಸ್ತಕದ ಒಂದೊಂದು ಲೈನ್ಗಳು ಕೂಡ ಗೊತ್ತಿತ್ತು ನನಗೆ.
ಹೆಂಗೆ ಸರೆಂಡರ್ ಆಗಿದ್ದೆ ಅಂದ್ರೆ, ಆ ಸರ್ ನನ್ನ ಎದುರಿಗೆ ಕೂತ್ ನನಗೆ ಪಾಠ ಮಾಡ್ತಿದ್ದಾರೆ ಅನ್ನೋ ಮಟ್ಟಕ್ಕೆ ಓದ್ತಾ ಇದ್ದೆ. ಹೈಸ್ಕೂಲ್ ಟೀಚರ್ ಅಪಾಯಿಂಟ್ಮೆಂಟ್ ಆಗ್ಬೇಕಾದ್ರೆ ಸೈಕಾಲಜಿ ಸರ್ ಬರ್ದಿರೋ ಪುಸ್ತಕದಿಂದ ಮೂವತ್ತ್ಮೂರು ಪ್ರಶ್ನೆ ಕೇಳ್ತಾರೆ. ಮೂವತ್ತ್ಮೂರಕ್ಕೆ ಮೂವತ್ತೊಂದು ಪ್ರಶ್ನೆಗಳು ಕರೆಕ್ಟ್, ಜಸ್ಟ್ ಎರಡೇ ಎರಡು mistake. Because surrender to guru. ನಿಮ್ಮ ಮೇಡಮ್ ಸರ್ಗಳಿಗೆ ನಿಮ್ದೊಂದು ಕೊಬ್ಬಿರುತ್ತೆ, ಏ ಈ ಮೇಡಮಿಗೆ ಸರಿ ಪಾಠ ಮಾಡಕ್ ಬರಲ್ಲ ಬಿಡೆ, ಹಿಂಗಿರ್ತೀರಿ ನೀವು. ಇಷ್ಟಿಷ್ಟು ಇದೀರಾ, ಎಷ್ಟು ಹಾರಾಡ್ತೀರಾ ಅಂದ್ರೆ ನೀವು ಈ ಸರ್ಗೆ ಪಾಠ ಮಾಡಕ್ ಬರಲ್ಲ, ಈ ಮೇಡಮ್ಗೆ ಪಾಠ ಮಾಡಕ್ ಬರಲ್ಲ, ಈ ನೀವೆಂಗ್ ಉದ್ಧಾರ ಆಗ್ತೀರಾ? First you surrender. ಅವ್ರಿಗೆ ಸ್ವಲ್ಪ ಕಡಿಮೆ ಗೊತ್ತಿರ್ಬೋದು, ನೀವು ತಿಳ್ಕೊಳ್ರಿ, but respect your guru, surrender to your guru. Number two, ಧರ್ಮಂ. ಪುಸ್ತಕಗಳಿದಾವಲ್ಲ, ಪುಸ್ತಕಗಳಿಗೆ ಸರೆಂಡರ್ ಆಗ್ಬಿಡ್ಬೇಕು. ಧರ್ಮ ಮೀನ್ಸ್ ಧರ್ಮ ಗ್ರಂಥ ಮೀನ್ಸ್ ಅಷ್ಟೇ. ಬುಕ್ಸಿಗೆ ಸರೆಂಡರ್ ಆಗಬೇಕು. ಸಂಘ, ನಿಮ್ಮ ಫ್ರೆಂಡ್ಸ್ಗಳು ಚೆನ್ನಾಗಿರ್ಬೇಕು. ನೀನು ಓದ್ತಾ ಕೂತೀನಿ ಅಂದಾಗ ಬಾರೆ ಅದೇನು ಓದ್ತಾ ಕೂರ್ತೀಯ ಒಂದ್ ಸ್ವಲ್ಪ ಮಾತಾಡೋಣ ಬಾರೆ ಅಂತ ಕರೆಯೋ ಫ್ರೆಂಡ್ ಇರಬಾರ್ದು. ಅಂತ ಫ್ರೆಂಡ್ ಇರೋದು ಒಂದೇ, ದುಶ್ಮನ್ ಇರೋದು ಒಂದೇ. ನೀವೇನು ಯೋಚನೆ ಮಾಡ್ತೀರೋ ಅದನ್ನ ಕೆಲಸ ಮಾಡೋ ಫ್ರೆಂಡ್ ಇದ್ದರೆ ಸಂಘ. ನೀವು ನಂಬ್ತೀರೋ ಬಿಡ್ತೀರೋ, ಸಂಘಗಳು ಹೆಂಗೆಂಗೆಲ್ಲ ಇರ್ತಾವೆ. ಎಕ್ಸಾಂಪಲ್ ಕೊಡ್ತೀನಿ. ನೀವು ಒಳ್ಳೆ ಹುಡುಗರೆ, ಆದ್ರೂ ಇವೆಲ್ಲ ನಾಲೆಡ್ಜ್ ಇರಬೇಕು. ಬಾರ್ಗಳು ಅಂತ ಇರ್ತಾವೆ, ಗೊತ್ತಲ್ಲ? ಬಾರ್. ಆ ಬಾರ್ಗಳು ನಾಲ್ಕು ಇರ್ತವೆ. ನೀವು ಹೋಗಿಲ್ಲ, ನಾನು ಹೋಗಿದ್ದೀನಿ. ಯಾವುದೇ ಟೇಬಲಲ್ಲಿ ಒಬ್ಬನೇ ಒಬ್ಬ ಕೂತ್ಕೊಂಡು ಕುಡಿತಾ ಇರಲ್ಲ. ಆ ಟೇಬಲ್ ಸುತ್ತ ನಾಲ್ಕೈದು ಜನ ಕೂತ್ಕೊಂಡಿರ್ತಾರೆ. ಅಲ್ಲಿಗೆ ಡ್ರಿಂಕ್ಸ್ ಮಾಡಕ್ ಹೋಗೋರು ಕೂಡ ಒಂದು ಸಂಘ ಕಟ್ಕೊಂಡಿದ್ದಾರೆ. ಸಂಘಂ ಶರಣಂ ಗಚ್ಚಾಮಿ ಅಂದ್ರೆ ಎಣ್ಣೆ ಹೊಡೆಯುವರ ಸಂಘ. ನೋ. ಸಿಗರೇಟ್ ಸೇದಕ್ ಹೋಗೋರು ಅಷ್ಟೇ. ಕಾಲೇಜ್ಗಳಲ್ಲಿ ಆಫೀಸ್ಗಳಲ್ಲಿ ನೋಡ್ತೀವಲ್ಲ, ಒಬ್ನೇ ಹೋಗಿ ಸಿಗರೇಟ್ ಸೇದಲ್ಲ, ಒಂದಿಬ್ರು ಮೂವರು ಕರ್ಕೊಂಡೋಗಿ ಸಿಗರೇಟ್ ಸೇದ್ತಾ ಇರ್ತಾನೆ. ನಾನು ಹೇಳ್ತಾ ಇರೋದು ಕೆಟ್ಟ ಸಂಘ ಅಲ್ಲ. Not only organisation ಸಂಘ, ರೈಟ್ ಮೈಂಡೆಡ್, ಸಮಾನ ಮನಸ್ಕರಷ್ಟೇ ಅಲ್ಲ, ನಿಮಗೆ ಸರಿಯಾಗಿ ಯೋಚನೆ ಮಾಡೋ ಫ್ರೆಂಡ್ಸ್ಗಳಿರ್ಬೇಕು. ಆಟೋಮೆಟಿಕ್ಲಿ ಗೆಲ್ತೀರಾ.